ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Okay guys, welcome to my channel. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋದಕ್ಕೆ ತುಂಬ thanks. ಇವತ್ತು ಅಳಸೋರೆಕಾಯಿ ಸಾಂಬಾರು ಮಾಡೋಣ ಅಂತ. ಇವತ್ತು ನನ್ನ ಬ್ಯಾಕ್ಗ್ರೌಂಡ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ನಾನು ಎಲ್ಲಿದ್ದೀನಿ ಅಂತ. ಅಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮ ಬ್ರದರ್ ಬಂದಿದ್ರಲ್ಲ, ಸೊ ಹಂಗಾಗಿ ಅಮ್ಮನ ಮನೆಗೆ ಬಂದಿದ್ದೀನಿ. ಅದಕ್ಕೆ ಅಮ್ಮ ಸೋರೆಕಾಯಿ ಸಾಂಬಾರು ಮಾಡೋಣ, ಸೋರೆಕಾಯಿ ಅಂತಾರೆ ನಮ್ಮ ಕಡೆ ಇದನ್ನು. ನಿಮ್ಮ ಕಡೆ ಏನಂತಾರೆ? ಬೆಂಗಳೂರು ಕಡೆ ಏನಂತಾರೆ ಅಂತ ನಮಗೂ ಗೊತ್ತಿಲ್ಲ. ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ, ಸಾಂಬಾರು ಮಾಡೋಣ ಅಂತ. ಓಕೆ, ಇವತ್ತಿನ ಟಾಪಿಕ್ ಏನು ಅಂತ ನಂದು ಆಲ್ರೆಡಿ ತಂಬ್ಲೇನ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಏನು ಅಂತ ಅಂದರೆ, ತಪ್ಪು ಮಾಡಿದ್ರೂ ನಾನು ತಪ್ಪು ಮಾಡೇ ಇಲ್ಲ ಅಂತ ವಾದ ಮಾಡ್ತಾರೆ, ಓಕೆನಾ? ಕೆಲವ್ರು ಯಾಕೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಲ ಗೊತ್ತಿದ್ದು ತಪ್ಪಾಗುತ್ತೆ, ಕೆಲವೊಂದು ಸಲ ಗೊತ್ತಿಲ್ಲದೇ ತಪ್ಪಾಗುತ್ತೆ. ಗೊತ್ತಿದ್ದು ತಪ್ಪು ಮಾಡೋರು ಅದು ನಿಜವಾದ ತಪ್ಪು. ಗೊತ್ತಿಲ್ಲದೇ ತಪ್ಪು ಮಾಡೋರು, ಗೊತ್ತಿಲ್ಲದೇ ತಪ್ಪಾದರೆ ಕೆಲವೊಬ್ರು ಹೆಂಗಿದ್ದಾರೆ ಅಂತ ಅಂದರೆ, ಓಕೆ ಸಾರಿ ಗೊತ್ತಿಲ್ಲದೇ ಬೈ ಮಿಸ್ಟೇಕ್ ಆಗೋಯ್ತು ಅಂತ ಹೇಳೋರು ಇದ್ದಾರೆ, ಓಕೆನಾ? ಆದರೆ ಗೊತ್ತಿದ್ದು ತಪ್ಪು ಮಾಡಿ ನಾನು ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡ್ತಾರಲ್ಲ, ಅದು ತಪ್ಪು. ನಿಜವಾಗ್ಲೂ ನಿಮಗೊಬ್ಬರು ಕೆಟ್ಟದನ್ನು ಬಯಸ್ತಿದ್ದಾರೆ, ನೀವು ತಪ್ಪು ಮಾಡಿದ್ದೀರಾ, ಬಟ್ ನಿಮಗೆ ಗೊತ್ತಿಲ್ಲದೇ ತಪ್ಪು ಮಾಡಿ ನಿಮಗೆ ಗೊತ್ತಾಗಿದೆ, ನೀವು ತುಂಬ ಸಫರ್ ಪಡ್ತಿದ್ದೀರಾ, ನಂದೇನೋ ತಪ್ಪಾಗೋಯ್ತು, ಛೇ ಈ ಥರ ತಪ್ಪಾಗಬಾರ್ದಿತ್ತು ಅಂತ ಅಂದ್ಕೊಂಡು ಫೀಲ್ ಮಾಡ್ತಿದ್ದೀರಾ, ಕೊರಗ್ತಿದ್ದೀರಾ, ರಿಗ್ರೆಟ್ ಆಗ್ತಿದೆ ನಿಮಗೆ ಅಂತ ಅಂದರೆ ನಿಜವಾಗ್ಲೂ ಅದು ತಪ್ಪಲ್ಲ, ಕ್ಷಮಿಸಿದ ಥರ. ದೇವರು ನಿಜವಾಗ್ಲೂ ನಿಮ್ಮನ್ನು ಕ್ಷಮಿಸಿದ್ದಾನೆ ಅಂತ ಅರ್ಥ. ಯಾರೇ ಆದರೂ ಗೊತ್ತಾ, ನಾನು ತುಂಬ ಜನ ನೋಡಿದ್ದೀನಿ, ಗೊತ್ತಿದ್ದು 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 ಮಾಡ್ತಾ ಇರ್ತಾರೆ. ಆದರೆ ಯಾಕೆ ಅಂತ ಅರ್ಥ ಆಗ್ತಿರಲ್ಲ. ಇಲ್ಲ ಅವ್ರ ಬುದ್ಧಿನೇ ಆ ಥರನಾ, ಇಲ್ಲ ಇನ್ನೊಬ್ರು ಬೆಳೀತಿದ್ದಾರೆ ಬದುಕ್ತಿದ್ದಾರೆ ಅಂದರೆ ಹೊಟ್ಟೆ ಕಿಚ್ಚಿಗೆ ಆ ಥರನಾ ಏನೋ ಗೊತ್ತಿಲ್ಲ. ಇವಾಗ ಜನಗಳು ಹೆಂಗೆ ಅಂದರೆ, ಅವ್ರ ಮೇಲೆ ಯಾರೋ ಅಲ್ಲ ದೊಡ್ಡ ಮನೆ ಕಟ್ಬಿಟ್ರು ಅಂದರೆ ನಾನು ಕಟ್ಟಬೇಕು, ಸಾಲ ಆದರೂ ಪರವಾಗಿಲ್ಲ ಮನೆ ಕಟ್ಟಬೇಕು ಅಂತಾರೆ. ಆ ಕೆಟಗರಿ. ನನ್ನ ಮಗಳು ಬಂದ್ರು ಗೈಸ್. ಎಲ್ಲಿಗೆ ಹೋಗಿದ್ದೆ ಬಂಗಾರ? ಅಂಗಡಿ, ತಾತನ ಜೊತೆ ಅಂಗಡಿಗೆ ಹೋಗಿದೆ. ತಾತ ಎಲ್ಲಿ ಬತ್ತೈತಾ? ಬನ್ನಿ, ಏನು ತಗೊಬಂದ್ರಿ? ಬೋಟಿ. ಇಲ್ಲಿಗೆ ಬಂದ್ರೆ ನೀವು ಹಾಳಾಯ್ತೀರ ಬಂಗಾರ. ಬೋಟಿ ತಗೊಬಂದ್ರ? ಸ್ಲಿಪ್ಪರ್ ಬಿಚ್ಚುತ್ತೀರಾ? ಬಿಚ್ಚಿ. ವಾವ್, ನನಗೆ ಬಂಗಾರ. ಓಕೆನಾ ಗೈಸ್, ನನ್ನ ಮಗಳು ಹೋಗಿ ತಾತನ ಜೊತೆ ಫೋಟೋ ತೆಗೆಸ್ಕೊಂಡು ಬಂದಿದ್ದಾಳೆ. ಗೊತ್ತಿದ್ದು ತಪ್ಪು ಮಾಡೋದು ತಪ್ಪು, ಗೊತ್ತಿಲ್ದೇ ಬೈ ಮಿಸ್ಟೇಕ್ ತಪ್ಪಾಗಿದ್ರೆ ಮಾತ್ರ ಅದು ನಿಮಗೆ ಗೊತ್ತಾಗಿ ಸಾರಿ ಕೇಳಿದರೆ ಸ್ವಲ್ಪ ಸಫರ್ ಮಾಡ್ತಿದ್ದೀರಾ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ, ಅಯ್ಯೋ ನಂಗೆ ಗೊತ್ತಿಲ್ದೇ ಆಗೋಯ್ತು ಅಂತ ನಿಮಗೆ ನೀವೇ ಗಿಲ್ಟಿ ಫೀಲ್ ಮಾಡ್ತಿದ್ರೆ ಅದು ಓಕೆ. ಬಟ್ ಗೊತ್ತಿದ್ದು ಮಾಡಬೇಡಿ. ನಾನು ಏನೇ ಕೇಳ್ತಾ ಇದ್ದೀನಿ ಅಂದರೆ ನನಗೂ ಈ ಥರ ಆಗಿದೆ, ಬಟ್ ನಂಗೆ ಗೊತ್ತಿದ್ದು ಏನೋ ಮಾಡಿಲ್ಲ, ಗೊತ್ತಿದ್ದೇನೆ ಮಾಡಿದರೆ ನಾನು ಆಟೋಮೆಟಿಕಾಗಿ ಸಾರಿ ಕೇಳ್ಬಿಡ್ತೀನಿ. ಆದರೆ ಜನಗಳು ನನ್ನ ಆಪೋಸಿಟ್ ಇರೋರು ಹೆಂಗೆ ಮಾಡಿದ್ದಾರೆ ಅಂದರೆ ಗೊತ್ತಿದ್ದು ಮಾಡ್ತಾರೆ, ಆದರೆ ನಾನು ಮಾಡೇ ಇಲ್ಲ ಅಂತ ವಾದ ಮಾಡ್ತಾರೆ. ಅವ್ರಿಗೂ ಸ್ವಲ್ಪ ಈಗೋಯಿಸ್ಟಿಕ್ಕು, ಮಾನ ಮರ್ಯಾದೆ ಪ್ರಶ್ನೆ, ಏನಾಗ್ಬಿಡುತ್ತೋ, ನಾನು ಯಾಕೆ ಅವ್ರ ಮುಂದೆ ಬಗ್ಬೇಕು, ನಾನು ಯಾಕೆ ಅವ್ರ ತಲೆ ಬಾಗಬೇಕು, ಅವ್ರು ಹೆಂಗಿದ್ರು ಸಾರಿ ಕೇಳೇ ಕೇಳ್ತಾರೆ, ಬಂದೇ ಬರ್ತಾರೆ ನನ್ನ ಹತ್ರಕ್ಕೆ ಅನ್ನೋ ಥರ ಮೈಂಡ್ಸೆಟ್ ಇರುತ್ತೆ. ಸೊ ಅದೆಲ್ಲ ತಪ್ಪು, ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಶಾರ್ಟ್ ವಿಡಿಯೋ ನಂಗೆ ಹೇಳ್ಬೇಕು ಅಂತ ಅನ್ನಿಸ್ತು. ಗೊತ್ತಿದ್ದು ತಪ್ಪು ಮಾಡಿದರೆ ತಪ್ಪು, ಗೊತ್ತಿಲ್ಲದೇ ತಪ್ಪು ಮಾಡಿ ನೀವು ಸಾರಿ ಕೇಳ್ತಿದ್ರೆ ಅಂದರೆ ನೀವು ಒಳ್ಳೆ ವ್ಯಕ್ತಿತ್ವ ಇರೋ ಮನುಷ್ಯರು, ಒಳ್ಳೆ ಆರ್ಟ್ ಇರೋ ಮನುಷ್ಯರು ಅಂತ. ಇವಾಗ ನಮಗೆ ಅಲ್ವಾ ಪದೇ ಪದೇ ಅದನ್ನೇ ಹೇಳೋಕ್ಕೋರೆ ನಿಮಗೂ ಬೋರ್ ಹೊಡೆಯುತ್ತೆ. ನನ್ನ ಪ್ರಕಾರ ಅಷ್ಟೇ, ಯಾರು ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ತಪ್ಪು ಮಾಡಿದ್ರೆ ಮನುಷ್ಯರು ಯಾರೂ ಇಲ್ಲ. ನಾನು ತಪ್ಪು ಮಾಡಿರ್ತೀನಿ, ನೀವು ತಪ್ಪು ಮಾಡಿರ್ತಾರೆ, ಎಲ್ಲರೂ ತಪ್ಪು ಮಾಡಿರ್ತಾರೆ. ಓಕೆನಾ? ಆದರೆ ಗೊತ್ತಿದ್ದು ಮಾಡಬೇಡಿ ಅಷ್ಟೇ. ಗೊತ್ತಿಲ್ಲದೇ ಆಗಿದ್ದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಗೊತ್ತಿದ್ದು ತಪ್ಪು ಮಾಡಬೇಡಿ, ಓಕೆನಾ? ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡಿ ಗೈಸ್, ನೀವು ಗೊತ್ತಿದ್ದು ತಪ್ಪು ಮಾಡಿದ್ದೀರಾ, ಗೊತ್ತಿಲ್ಲದೇ ತಪ್ಪು ಮಾಡಿದ್ದೀರಾ ಅಂತ, ಓಕೆನಾ? ಅಲ್ವಾ ಮುದ್ದು, ಇಷ್ಟ ಆಯ್ತಾ ಬೋಟಿ ಬಂಗಾರ? ಆಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಅಜ್ಜಿ ಮನೆಗೆ ಬಂದಿದ್ದೀವಿ. ತಾತ ಬೋಟಿ ತಕ್ಕೊಟ್ಟಿದ್ದಾರೆ. ಬನ್ನಿ, ನಿಮಗೂ ಕೊಡ್ಲಾ?
ಮನಿ
ಬನ್ನಿ ನಮ್ಮನೆಗೆ ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಮನಿ ನಮ್ಮ ಮನಿ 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 ಮನಿ.
ಅವರೇ ಗೈಸ್, ನನ್ನ ಮಗಳು ಏನು ಕ್ಯೂಟಾಗಿ ಬನ್ನಿ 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 ಅಂತಾರೆ. ನಾನು ಇವಾಗ ಸಾಂಬಾರು ಮಾಡಬೇಕು, ನೀವು ಹಿಂಗೆ ಸಿಗಿಸ್ಕೊಂಡು ತಿನ್ಬೇಕು ಬಂಗಾರಿ, ಹಿಂಗೆ ಸಿಗಿಸ್ಕೊಂಡು. ಓ ಗೈಸ್, ನಾವು ಚಿಕ್ಕ ಮಕ್ಕಳಿದ್ದಾಗ ನಾನು ಅಂಗಡಿ ಹೋಗಿ ನಮ್ಮಲ್ಲಿ ತಂದು ಕೊಟ್ರೆ ಹಿಂಗೆ ಎಲ್ಲ ಬೆಳಗ್ಗೆ 1 2 3 4 5 ಸಿಗಿಸ್ಕೊಂಡು ಹಿಂಗೆ ಹಿಂಗೆ ಅನ್ಕೊಂಡು ಇದೊಂದ್ಸಲ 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 ಹಿಂಗೆ ಕಟ್ಕೊಂಡು ಕಟ್ಕೊಂಡು ತಿಂತಿದ್ದೆ. ನೋಡಿ ನನ್ನ ಮಗಳು ಸಿಗಿಸ್ಕೊಂಡವಳೆ. ಅಲ್ಲೇ ಸಿಗಿಸ್ಕೊಂಡು ತಗೋತಾವಳೆ ನೋಡಿ ಕಳ್ಳಿ. ಇನ್ನೊಂದು. ಓಕೆ ಗೈಸ್, ನನ್ನ ಮಗಳ ಹತ್ರ ಆಟ ಆಡ್ತಿದ್ರೆ ಕೆಲಸ ಎಲ್ಲ ಹಂಗಿರುತ್ತೆ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಗೈಸ್ ಒಂದು ಲೈಕ್ ಕೊಡಿ, ಓಕೆನಾ? ಮರಿಬೇಡಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಗೊತ್ತಿದ್ದು ಯಾರು ತಪ್ಪು ಮಾಡಬೇಡಿ, ಗೊತ್ತಿದ್ದರೆ ತಪ್ಪಾದ್ರೆ it's okay, ಪರವಾಗಿಲ್ಲ.
ನೋಡು ಬೆಲ್ಲ ಬೆಲ್ಲ ಬೆಲ್ಲ.
ಗೊತ್ತಿದ್ದು ಯಾರು ತಪ್ಪು ಮಾಡಬೇಡಿ, ಓಕೆನಾ? ಸಾರಿ ಬಂಗಾರ. ಓಕೆ ಗೈಸ್, ಬಾಯ್ ಬಾಯ್ ಮಾಡು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ,
ಇಲ್ಲಿ ಪತ್ತೆ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. Bye bye.
Bye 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 bye.
Okay guys, bye bye.